ವೀಕ್ಷಕರೇ, Dakshina kannada ಜಿಲ್ಲೆಯಲ್ಲಿ ಮಂಗಳೂರಿನಲ್ಲಿ ಉದ್ವಿಗ್ನ ಭಾಷಣ ಮಾಡುವವರು ಭಾಷಣ ನಿಲ್ಲಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಸೌಹಾರ್ದವನ್ನು ಕೆದಡುವ ರೀತಿಯಲ್ಲಿ ಬರೆಯುವವರು ಬರಹಗಳನ್ನು ನಿಲ್ಲಿಸಿದ್ದಾರೆ. ನೈತಿಕ ಪೊಲೀಸ್ಗಿರಿ ಮಾಡುವವರು ಬಾಯಿ ಮುಚ್ಚಿಕೊಂಡು ಕೈ ಕಟ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಇದೆಲ್ಲ ಸಾಧ್ಯ ಆಗಿದ್ದು ಪೊಲೀಸರ ಪ್ರಯತ್ನ ಮತ್ತು ಸಹಕಾರದಿಂದ. ಸೊ ಇಂಥ ಪೊಲೀಸರು ಇದಷ್ಟನ್ನೇ ಮಾಡ್ತಾ ಇದ್ದಾರಾ ಅಂದರೆ ಇಲ್ಲ. ಪೊಲೀಸರು ಸಮಾಜಕ್ಕೆ ಪೂರಕವಾದ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವಿಲ್ಲಿ ನಿಂತ ಜಾಗದಲ್ಲಿ ಕೆಲವು ಫಿಶ್ ಮಿಲ್ಲಿಗೆ ಸಂಬಂಧಪಟ್ಟ ಕಾರ್ಖಾನೆಗಳಿದ್ದಾವೆ. ಇಲ್ಲಿ ಬಹಳಷ್ಟು ಕೇರಳದಿಂದ, ತಮಿಳುನಾಡಿನಿಂದ ಮೀನಿನ ಸರಬರಾಜು ಆಗ್ತದೆ, ರಾ ಮೆಟೀರಿಯಲ್ ಸರಬರಾಜು ಆಗ್ತದೆ. ಸೊ ಆ ಮೀನು ಬರುವಾಗ ಅದರ ನೀರು ರಸ್ತೆಯಲ್ಲಿ ಬೀಳ್ತಾ ಇತ್ತು. ಒಬ್ಬ ವ್ಯಕ್ತಿ, ಸಾಮಾಜಿಕ ಕಾರ್ಯಕರ್ತ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಬರೆದು ಹಾಕ್ತಾನೆ. ಆ ಕ್ಷಣದಲ್ಲಿ ಡಿ ಸಿ ಪಿ ಅದನ್ನು ಸ್ಪಂದಿಸ್ತಾರೆ ಮತ್ತು ಎ ಸಿ ಪಿಯನ್ನು ಖುದ್ದಾಗಿ ಆ ಸ್ಥಳಕ್ಕೆ ಕಳಿಸ್ತಾರೆ. ಮೂರು ದಿನ ಎ ಸಿ ಪಿ ಸ್ಥಳದಲ್ಲಿ ನಿಂತು ಅದರ ಪರಿಶೀಲನೆ ಮಾಡ್ತಾರೆ ಮತ್ತು ಆ ನೀರು ಮೀನಿನ ನೀರು ಏನು ಬೀಳ್ತಾ ಇತ್ತು ಅದನ್ನು ನಿಲ್ಲಿಸ್ತಾರೆ. ಅಂದರೆ ಇಂತಹ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವ ಮತ್ತು ತಡೆಯುವ ಪ್ರಯತ್ನ ಮಾಡಿದ್ರು ಅವರೊಂದಿಗೆ ಮಾತನಾಡುವ ಪ್ರಯತ್ನ ಮಾಡ್ತಾ ಇದೆ.
ಲಾರಿಯಿಂದ ಸಿಡಿಯುವ ಮೀನಿನ ನೀರು ಕಡಿಮೆ ಆದಂತೆ ಅನಿಸ್ತಿದೆಯಾ? ಎಸ್, ಇದಕ್ಕೂ ಪೊಲೀಸ್ ದಕ್ಷತೆಯೇ ಕಾರಣ. ಅದು ಹೇಗೆ ಎಂಬುದಕ್ಕೆ ಇಲ್ಲೊಂದು ಉದಾಹರಣೆ ಕೊಡ್ತಿದ್ದೇನೆ ನೋಡಿ. ಉಳ್ಳಾಲದ ಕೋಟೆಪುರ ಇದು ಮೀನಿನ ಫ್ಯಾಕ್ಟರಿಗಳ ಹಬ್. ಇಲ್ಲಿಗೆ ಬರುವ ಮತ್ತು ಇಲ್ಲಿಂದ ಹೋಗುವ ಮೀನಿನ ಲಾರಿಗಳಿಂದ ಮೀನು ನೀರಿನ ಸಿಂಪಡಣೆ ಸದಾ ಇದ್ದೇ ಇರ್ತಿತ್ತು. ಎಲ್ಲಿ ಬೇಕೆಂದರಲ್ಲಿ ನಿಂತು ನೀರನ್ನ ಬಸಬಸ ರಸ್ತೆಗೆ ಬಿಡುವುದು ಕಾಣ್ತಿತ್ತು. ಈಗ ಇದೆಲ್ಲ ಸ್ಟಾಪ್ ಆಗಿದೆ. ಪೊಲೀಸರು, ಅದರಲ್ಲೂ ಮುಖ್ಯವಾಗಿ ಹಿರಿಯ ಅಧಿಕಾರಿಗಳು ಅದೆಷ್ಟು ದಕ್ಷತೆಯಿಂದ ಕೆಲಸ ಮಾಡ್ತಿದ್ದಾರೆ ನೋಡಿ. ನೀವಿಲ್ಲಿ ನೋಡ್ತಿರುವ ಅಬುಬಕರ್ ಶಿಹಾಬ್ ಎಂಬ ಸಮಾಜ ಸೇವಕ ಮೀನಿನ ಲಾರಿಯ ಸಮಸ್ಯೆ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ರು. ಅವರ ಬರಹ ಡಿಸಿಪಿ ನೋಡ್ತಾರೆ ಮತ್ತು ಅದಕ್ಕೆ ಸ್ಪಂದಿಸ್ತಾರೆ ಅಂತ ಅವರು ಭಾವಿಸಿರಲಿಲ್ಲ. ಮಂಗಳೂರಿನಲ್ಲಿ ಉಪ ಪೊಲೀಸ್ ಆಯುಕ್ತ ರವಿಶಂಕರ್ ಶಿಹಾಬ್ರಿಗೆ ಕರೆ ಮಾಡಿದ್ರು. ಸಮಸ್ಯೆ ಖುದ್ದು ಪರಿಶೀಲಿಸಿ ಪರಿಹರಿಸಲು ಎಸಿಪಿ ನಜ್ಮಾ ಫಾರೂಖಿಯವರನ್ನೇ ಕಳುಹಿಸಿದ್ರು.
ಆ ಕ್ಲಿಯರ್ ಏನಿಲ್ಲ. ಈಗ ನಮ್ಗೆ ಖುಷಿ ಏನಂದರೆ ಮೀನಿನ ಗಾಡಿದು ನೀರು ಹೋಗ್ತಾ ಇತ್ತು, ಆ ನೀರು ಹೋಗ್ತದೆ. ಅವ್ರು ಗೇಟ್ ವಾಲ್ ಕೆಲವರು ಬಂದ್ ಮಾಡ್ತಾರೆ, ಬಂದ್ ಮಾಡಿ ಕೂಡ ಹೊರಗಡೆ ಬರ್ತದೆ. ಇದರಿಂದ ಅದ ವಿಷಯವಾಗಿ ನಾವು ಒಂದು ಆರ್ಟಿಕಲ್ ಮಾಡಿ ಡಿ ಸಿ ಪಿ ಸರಿ ಕಳಿಸಿದ್ದೆ ನಮ್ಮ ಸಂಚಾರ ವಲಯ. ಆ ಡಿ ಸಿ ಪಿ ಸರ್ ಅದರ ನೇತೃತ್ವದಲ್ಲಿ ಎ ಸಿ ಪಿ ಮೇಡಮನ್ನು ಕಳಿಸಿ ಖುದ್ದು ಖುದ್ದಮ್ಮಾಗಿ ನಿಲ್ಲಿಸಿ ಮೂರು ದಿವಸದಿಂದ ಅದಕ್ಕೆ ಬೇಕಾದ ರೀತಿಯ ಒಂದು ವ್ಯವಸ್ಥಿತ ಮಾಡಿ ಎಲ್ಲ ಕ್ಲಿಯರ್ ಆಗಿದೆ ಇವಾಗ. ಯಾಕೆಂದರೆ ನೀರು ಬಿಡುವಂಥ ರಸ್ತೆ ಬಿಡುವಂಥ ನೀರಿದು ಗಾಡಿ ಎಲ್ಲ ನಿಯಂತ್ರಣದಲ್ಲಿ ಬರ್ತಾ ಇದೆ. ಇನ್ನೂ ಕೂಡ ಅನೇಕ ಎಲ್ಲ ಗಾಡಿಗಳು ನೀರು ಕೆಳಗಡೆ ಬೀಳದಾಗೆ ಒಂದು ಶಿಸ್ತುಬದ್ಧಾಗಿ ಬರಬೇಕಂತಲೂ ಒಂದು ವಿನಂತಿ ಅಷ್ಟೇ. ಕೇರಳ, ಮೆಡ್ರಾಸ್ ಆ ಕಡೆಯಿಂದ ಈ ಕಡೆ ಬರೋದು, ಆಗ ನೀರಿದು ಒಂದು ರಸ್ತೆಗೆ ಬೀಳುವಂಥ ನೀರನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಅಷ್ಟೇ, ಬೇರೆ ಏನು ವಿಷಯ ಅಲ್ಲ. ಅದನ್ನು ಕಂಟ್ರೋಲ್ ಆಗಿ ಟ್ರಾಫಿಕ್ ಇರಿಂದ ಆಗಿದೆ.
ಕೇರಳ ಅಲ್ಲ, ನಮಗೆ ನಮಗೆ ಗೊತ್ತಿರುವ ಹಾಗೆ ಕೇರಳದಲ್ಲಿ ಅಂದರೆ ಅಂಥದ್ದೊಂದು ನೀರು ಬಿಡುವ ಇದೊಂದು ಬಿಡುವಲ್ಲ, ಬಟ್ ಯಾಕೆ ಅದು karnataka?
ಇಲ್ಲ ಇಲ್ಲ ತಲಪಾಡಿ ತಲ ಅದೇ ಅದೇ ಇಲ್ಲಿ ಕೇಳುವವರಿಲ್ಲ. ಅದರಿಂದ ಈಗ ಟ್ರಾಫಿಕ್ ಅವರು ಟ್ರಾಫಿಕ್ ಅವರು ಬಂದ ನಂತರ ಅದು ಸ್ವಲ್ಪ ವ್ಯವಸ್ಥೆ ಮಾಡಿದೆ. ಇನ್ನೂ ಕೂಡ ಅವರು ಇದಕ್ಕೆ ವ್ಯವಸ್ಥೆ ಮಾಡ್ತಾರೆ ಖಂಡಿತವಾಗಿ. ಅವ್ರು ಮಾಡ್ತಾರೆ, ಅವರ ಮೇಲೆ ತುಂಬ ವಿಶ್ವಾಸ ಉಂಟು. ಯಾಕೆ ಮೊನ್ನೆ ಎಸ್ ಸಿ ಪಿ ಮಾಡಿ ಇಲ್ಲಿ ಖುದ್ದಾಗಿ ನಿಂತ್ಕೊಂಡು ಡಿ ಸಿ ಪಿ ಸರ್ ಕಳಿಸಿದ್ರಿಂದ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಕೂಡ ಬರುವಂಥ ಅವರವರು ಖುದ್ದಾಗಿ ಏಜೆನ್ಸಿಗಳಾಗಲಿ ಮೀನಿನ ಡ್ರೈವರ್ಗಳಾಗಲಿ ಅವರೇ ಅದನ್ನು ಕ್ಲಿಯರ್ ಆಗಿ ಬರ್ತಾರೆ. ಯಾಕಂದ್ರೆ ಸಾಧಾರಣ ನಿಮಗೆ ರೋಡ್ ನೋಡುವಾಗ ಗೊತ್ತಾಗ್ತದೆ ಕ್ಲಿಯರ್ ಉಂಟು. ಒಂದು ಎರಡು ಮೂರು ದಿವಸ ಮುಂಚೆ ನೀರು ಹೋಗ್ತಾ ಇತ್ತು ಗಾಡಿಯಲ್ಲೆಲ್ಲ, ಈಗ ತುಂಬ ಕ್ಲಿಯರ್ ಆಗ್ತಾ ಉಂಟು. ಇನ್ನೂ ಸಹ ಕ್ಲಿಯರ್ ಆಗಲಿ ಅಂತ ಹೇಳಿ ಒಂದು ಮನವಿ.
ಇಲ್ಲಿ ಸಹ ನಮ್ಮ ಕೋಟೆಪುರದಲ್ಲಿ ಹನ್ನೊಂದು ಪ್ಲಾಂಟ್, ಹನ್ನೊಂದು ಪ್ಲಾಂಟಲ್ಲಿ ಒಂಬತ್ತು ರನ್ನಿಂಗ್ ಆಗ್ತಾ ಉಂಟು.
ರನ್ನಿಂಗ್ ಆಗ್ತಾ ಉಂಟು. ಇಲ್ಲಿ ಸಮಸ್ಯೆ ಏನಂದ್ರೆ ಒಂದು ಸಿಸ್ಟಮೆಟಿಕಲ್ಲಿ ಈ ದಕ್ಕೆಯಿಂದ ಇಲ್ಲಾಂದ್ರೆ ಕೇರಳದಿಂದ ಬರುವ ವೆಹಿಕಲ್ಸ್ ಅದರ ನೀರೆಲ್ಲ ಮಾರ್ಗಕ್ಕೆ ಬಿದ್ದು ಅದರಲ್ಲಿ ಕೆಲವು ವೈಲ್ ಐಟಮ್ ಅಲ್ಲಿ ಇರುವಾಗ ಈ ಟೂ ವೀಲರ್ ಎಲ್ಲ ಬರುವಾಗ ಸ್ವಲ್ಪ ಸ್ಕಿಡ್ ಆಗ್ತಾ ಎಲ್ಲ ಆಗಿದೆ ಆಲ್ರೆಡಿ ಎಲ್ಲ ಆಗ್ತಾ. ನಾನು ಈಗ ವಿರುದ್ಧವಾಗಿ ಹೇಳುದಲ್ಲ, ಯಾಕೆಂದ್ರೆ ಪ್ಲಾಂಟ್ ಬಂದ್ ಮಾಡಿ ಈಗ ನಮ್ಮ ಸ್ವಲ್ಪ ಡಿಪಾರ್ಟ್ಮೆಂಟ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ವೆಹಿಕಲ್ಸ್ ಬಂದು ಒಂದು ದಿವಸ ಮುಂಚೆ ಬಂದ್ರು ಕೂಡ ಸಿಕ್ಕಿದ ಜಾಗದಲ್ಲಿ ನಿಲ್ತಾರೆ. ತೊಕ್ಕೋಟಿಂದ ಕೋಟೆಪುರ ತನಕ ಫಿಶ್ ಇದ್ದದ್ದು ನೀರು ಕೆಲವು ಗಾಡಿಯವರು ಐಸ್ ಹಾಕುವುದಿಲ್ಲ, ಕೆಲವು ಗಾಡಿ ವೈಲ್ ಬರ್ತದೆ ಕೆಳಗೆ ಮಾರ್ಗಕ್ಕೆ ಬೀಳುವಾಗ ಟೂ ವೀಲರ್ಗೆ ತುಂಬಾ ಪ್ರಾಬ್ಲಮ್. ಟೂ ವೀಲರ್ ಆಟೋ ಎಷ್ಟೇ ಜನ ನನ್ನ ಕಣ್ಣು ಮುಂದೆ ನಮ್ಮ ಎಷ್ಟೇ ಜನ ನೋಡ್ತಾ ಇದ್ದಾರೆ. ನಮ್ಗೆಲ್ಲ ಸ್ವಲ್ಪ ಅಭ್ಯಾಸ ಆಗಿ ಹೋಗಿದೆ ಇಲ್ಲಿ. ಯಾಕೆಂದ್ರೆ ಆ ಟೈಮಲ್ಲಿ ನಾವು ಸ್ವಲ್ಪ ಮೆಲ್ಲವೇ ಬರುದು, ಬಿದ್ದು ಯಾಕೆ ಸುಮ್ಮನೆ ಒಂದು ಕೆಳಗೆ ಬೀಳುವಾಗ ಕಾಲಿಗೆ ಕೈಗೆ ಗಾಯ ಆದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಆಗ್ತದೆ ಹಾಸ್ಪಿಟಲ್ ಅಲ್ಲಿ. ಈಗ ಒಂದು ಕಮಿಷನರ್ ಒಂದು ಒಳ್ಳೆ ಒಂದು ಇದ್ದ ಕಾರಣ ಈಗ ಸ್ವಲ್ಪ ಧೈರ್ಯದಿಂದ ಮಾತಾಡ್ಲಿಕ್ಕೆ ಆಗ್ತದೆ. ಯಾಕೆಂದ್ರೆ ಮೊನ್ನೆ ಎ ಸಿ ಬಿ ಬಂದಿರಲ್ಲ, ಅವರು ಕೂಡ ಒಳ್ಳೆ ಕೆಲಸ. ಯಾಕೆಂದ್ರೆ ಡೈರೆಕ್ಟ್ ಆಗಿ ಬಂದವರು ಕಣ್ಣಾರ ನೋಡಿದ್ದಾರೆ ಅವರು, ನನ್ನ ಪರವಾಗಿ ನಮ್ಮ ಉಳ್ಳಾಲದ ಜನರ ಪರವಾಗಿ. ಅದಕ್ಕೊಂದು ಸೆಲ್ಯೂಟ್ ನಾ ಡಿಪಾರ್ಟ್ಮೆಂಟ್ಗೆ, that is thanks ಎಲ್ಲರಿಗೆ. ಪ್ಲಾಂಟ್ ಅವರ ಹತ್ರ ಒಂದು, ಓನರ್ ಅವರ ಹತ್ರ ಒಂದು ವಿನಂತಿ, ಮೀನು ಕಲಿಸ್ಕೊಡ್ತಾರೆ ಅವರಿಗೊಂದು ಸಿಸ್ಟಮೆಟಿಕಲ್ಲಿ ಕಲಿಸ್ಲಿಕ್ಕೆ ಹೇಳಿ. ಯಾಕೆಂದ್ರೆ ನಮ್ಮ ರೋಡ್ ರೋಡ್ ಅಂದ್ರೆ ಎಲ್ಲರೂ ಟ್ಯಾಕ್ಸಿ ಕಟ್ಟುವುದೇ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.